ವಿಜಯಪುರ ನಗರದ ಆಲ್ ಅಮೀನ್ ಆಸ್ಪತ್ರೆಗೆ ಸಮೀಪ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ ಲಾರಿ ಹಾಗೂ ಬೈಕ್ ನಡುವೆ ಸಂಭವಿಸಿದ ಈ ಭೀಕರ ಅಪಘಾತದಲ್ಲಿ ಇಪ್ಪತ್ತೊಂಬತ್ತು ವರ್ಷದ ಯುವಕ ರಾಮು ದುರ್ಮರಣ ಕಂಡಿದ್ದಾರೆ ಈ ಘಟನೆಯಲ್ಲಿ ಒಂದು ಚಿಕ್ಕ ಮಗು ಗಾಯಗೊಂಡಿದ್ದು ಕಾಲಿಗೆ ತೀವ್ರ ಪೆಟ್ಟು ಬಿದ್ದಿರುವ ಕಾರಣದಿಂದ ಚಿಕಿತ್ಸೆಗಾಗಿ ಬೆಳಗಾವಿ ಆಸ್ಪತ್ರೆಗೆ ಸಾಗಿಸಲಾಗಿದೆ ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಬಿಜೆಪಿ ನಾಯಕ ವಿಜಯಗೌಡ ಪಾಟೀಲ ಜಿಲ್ಲಾಸ್ಪತ್ರೆಗೆ ಧಾವಿಸಿ ಗಾಯಾಳುಗಳನ್ನ ಉಳಿಸಲು ತಾವು ಶಕ್ತಿ ಮಟ್ಟಿಗೆ ಪ್ರಯತ್ನಿಸಿದ್ರು ವೈದ್ಯರಿಗೆ ಬೇಡಿಕೆ ಇಟ್ಟು ಚಿಕಿತ್ಸೆ ನೀಡಲು ಮನವಿ ಮಾಡಿದ್ರು ಸಹ ನಿರಂತರ ಪ್ರಯತ್ನಗಳ ಬಳಿಕವೂ ರಾಮು ಪ್ರಾಣ ಉಳಿಯಲಿಲ್ಲ ಮಗುವಿನ ಚಿಕಿತ್ಸೆಗೆ ಸಹ ಎಲ್ಲಾ ರೀತಿಯ ನೆರವು ನೀಡುವುದಾಗಿ ಸದ್ಯ ನಾಯಕರು ಭರವಸೆ ನೀಡಿದ್ದಾರೆ ನಮ್ಮ ಜೊತೆ ಇರ್ತಕ್ಕಂಥ ಇವತ್ತು ರಾಮು ಅಂತಕ್ಕಂಥ ಇಪ್ಪತ್ತೊಂಬತ್ತು ವಯಸ್ಸಿನ ಯುವಕ ಬಹಳ ವರ್ಷಗಳಿಂದ ನಮ್ಮ ಜೊತೆ ಅನೋನತೆಯಿಂದ ಇರ್ತಕ್ಕಂಥ ಒಬ್ಬ ನನ್ನ ಆತ್ಮೀಯ ಸ್ನೇಹಿತ ಅಂದರೂ ತಪ್ಪಾಗ್ಲಿಕ್ಕಿಲ್ಲ ಇವತ್ತು ಬಿಜಾಪುರದಿಂದ ಹೋಗು ಗ್ರಾಮದಲ್ಲಿ ಹಾಲಿನ ರೇಷ್ಮೆ ಇಲಾಖೆ ಹತ್ರ ಎದುರುಗಡೆ ಟಿಪ್ಪರ ಆಕ್ಸಿಡೆಂಟ್ ಆಗಿ ಎರಡು ವರ್ಷನ ಮಗು ಕಾಲು ಪೂರ ಸಂಪೂರ್ಣ ಚೆಕ ಆಗಿ ಅವ್ರಿಗೆ ಇವತ್ತು ರಾಮನು ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಬರತಕ್ಕ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತ ಎಲ್ಲ ವೈದ್ಯರು ಕೂಡ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು ಆದರೆ ಅವನು ನಮ್ಮನ್ನ ಅದ್ಲಿ ಇವತ್ತು ಹೋಗಿದ ಬಹಳ ಒಂದು ಸುಖ ಆಗಿದೆ ಆ ಕುಟುಂಬಕ್ಕೆ ಯಾವ ರೀತಿ ಸಾಂತ್ವನ ಹೇಳಬೇಕು ಅನ್ನೋದು ನಮ್ಗೆ ಯಾರಿಗೆ ತಿಳಿತಾ ಇಲ್ಲ ವಿಶೇಷವಾಗಿ ದನ್ನಾಳದಲ್ಲಿ ಇರ್ತಕ್ಕಂತ ಎಲ್ಲ ಯುವಟು ಹಿರಿಯರು ಕೂಡ ಸುದ್ದಿ ತಿಳಿದ ನಂತರ ಬಹಳ ಜನ ಗುಳೆ ಅಂತೇಳಿ ಇವತ್ತು ಎಲ್ಲರೂ ತ್ರಾಸು ಮಾಡ್ಕೊಳ್ಳೋದು ನೋಡಿದ್ರೆ ಬಹಳ ನೋವನ್ನ ನಮಗೆ ಬಹಳ ನೋವ ಆಗ್ತದೆ ಆ ಭಗವಂತ ಕುಟುಂಬಕ್ಕೆ ಒಂದು ಒಳ್ಳೆ ಶಕ್ತಿಯನ್ನು ಕೊಡ್ಲಿ ನಾವೆಲ್ಲರೂ ಕುಟುಂಬದ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವರ ಬಹಳ ಬಡದನ ಪರಿಸ್ಥಿತಿ ಇರೋದ್ರಿಂದ ನಾವು ಆ ಮಗುನ ಕಾಲ್ ಕಳ್ಕೊಂಡಿದ್ದನ್ನ ಕೇಲಲ್ಲಿ ಡಾಕ್ಟರ್ ಡಾಕ್ಟರ್ಗಳಿಗೆ ಕೂಡ ನಾವು ಮಾತನಾಡಿ ನಮ್ಮ ಸನ್ಮಾನ್ಯ ಪ್ರಭಾಕರ್ ಕೋರೆಯವರು ಕೂಡ ಅವ್ರಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿ ಆ ಮಗುವಿಗೆ ಬೆಳಗಾವಿ ಕೇಲಿ ಆಸ್ಪತ್ರೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಈಗಾಗಲೇ ಮಾಡ್ಲಿಕ್ಕೆ ಆ ಮಗುವನ್ನ ಉಳಿಸಲಿಕ್ಕೆ ಪ್ರಯತ್ನ ನಮ್ಮ ವೈದ್ಯಾಧಿಕಾರಿ ಡಾಕ್ಟರ್ಗಳು ಬಹಳ ಪ್ರಯತ್ನ ಮಾಡ್ಯಾರ ಈ ಕೇಲಿಗೆ ರಾತ್ರಿ ಹೋಗಿ ಅವರು ತಲುಪ್ತಾರ ಅಲ್ಲಿ ಮುಂದಿನ ವ್ಯವಸ್ಥೆನ ಅಲ್ಲಿ ಡಾಕ್ಟರ್ ಕೇಲಿಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ವ್ಯವಸ್ಥೆ ಮಾಡ್ತಾರ कुटे भगवंत शक्तियाँ बच्ची की हालत, के बच्ची हालत एक तो तैयार गए वो अब डॉक्टर बोले क्या कोशिश तो करेंगे मैं करता हूँ भेजो करके बोले और वो बच्चे की हड्डी भी मिले अभी बोले, वो हड्डी भी उसके साथ में भेज रहे हैं कोशिश तो करेंगे वो अवस्था क्या खेल में क्या करता है क्या पता नहीं है और जाने के बाद मालूम पड़ेगा अब देखेंगे ऊपर भगवान क्या करते हैं भगवान के ऊपर गया कर के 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 के

ಏ ಪಿಂಟು ಸರ್ ಸರ ದಮ್ ಅವಸರ ಮಾಡ್ಬೇಕ್ರಿ ಒಂದ್ ನಿಮಿಷ ಸಂಭಾಜಿ ಯಾಕೆ ಯಾಕೆ ಸಂಭಾಜಿ ಪಿಂಟು हां हां

வண்டور முத்ரா வண்டور வண்டாரே வண்டور முத்ரா ஹலோ என்னால ஏதாச்சும் यार गाडी यार गाडी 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 对对